ನೂರಾರು ಕೋಟಿ ಹಣವನ್ನ ಹೊಂದಿರತಕ್ಕಂತ ಒಂದು ಅಗ್ರಗಣ್ಯ, ವಿಶ್ವದ ಅಗ್ರಗಣ್ಯ ನಾಯಕ, ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥಕವಾಗಿ bagalkot ಜಿಲ್ಲೆಗೆ ಆಗಮಿಸಿದಾಗ
ಅಭಿಮಾನಿಗಳನ್ನ.
भारत माता की, भारत माता की। ಬಾಗಲಕೋಟೆಯ ಮತ್ತು ವಿಜಯಪುರದ ನನ್ನ ಸೋದರ ಸೋದರಿಯರಿಗೆ ನಮಸ್ಕಾರಗಳು.
ಸೇರಿರುವ ಲಕ್ಷ ಲಕ್ಷ ಜನಸಾಗರದ ಮಧ್ಯೆ ನಡುವೆ ಬಾಲಕಿ ಯಾವೊಂದು ಮೋದಿಜಿಯವರ ಮತ್ತು ಅವರ ತಾಯಿಯ ಭಾವಚಿತ್ರವನ್ನ ಪ್ರದರ್ಶಿಸುವುದನ್ನ ನೋಡಿ ವೇದಿಕೆ ಮೇಲಿದ್ದ ಮೋದಿಜಿ
जरा एस पी जी वाले, ये बच्ची एक तस्वीर लेके आई है, कब से खड़ी रही है, उसकी तस्वीर ले लीजिए। बेटा please write down your name and address. मैं आपको चिट्ठी जरूर भेजूंगा। अरे बाबा।
ಆ ಬಾಲಕಿಯ ಅಭಿಮಾನಕ್ಕೆ ಸ್ಪಂದನೆ ಮಾಡಿದ್ದು ನಿಜಕ್ಕೂ ಸಂತೋಷ ತರುವಂತಹ ಸಂಗತಿ. ಈ ಒಂದು ಸನ್ನಿವೇಶನ ಕಂಡು ಆ, ಅಲ್ಲಿ ಸೇರಿರ್ತಕ್ಕಂತಹ ಲಕ್ಷಾಂತರ ಜನಸಾಗರ ಆ ಮೋದಿಜಿಯವರಿಗೂ ಮತ್ತು ಆ ಒಂದು ಬಾಲಕಿಗೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಯಾರ. ಆ ಸನ್ನಿವೇಶದ ವಿಡಿಯೋ ತುಣುಕುಗಳು ಇಡೀ ರಾಜ್ಯವ್ಯಾಪ್ತಿ ಎಲ್ಲರ ಒಂದು ಮೊಬೈಲ್ನಲ್ಲಿ ಹರಿದಾಡಕತ್ತಾವ, ಸಂಭ್ರಮ ಪಡಕತ್ತಾರ. ಮೋದಿಜಿಯವರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂತಹ ಆ ಅಭಿಮಾನಿ, ಆ ವಿದ್ಯಾರ್ಥಿಯ ಮನೆಗೆ ನಾವು ಹೋಗ್ತಾ ಇದ್ದೇವೆ. ಆ ವಿದ್ಯಾರ್ಥಿಯ ಮನದಾಳದ ಮಾತನ್ನ ಮತ್ತು ಆ ಕುಟುಂಬದ ಖುಷಿಯನ್ನ ಆ ಯಾವ ತರ ವ್ಯಕ್ತಪಡಿಸ್ತಾರಂತೇಳಿ ಈಗ ಒಂದು ಆ ಒಂದು ಬಾಲಕಿ ವಿದ್ಯಾರ್ಥಿನಿಯರ ಮನೆಗೆ ಅವ್ರನ್ನ ಭೇಟಿಯಾಕ ಮತ್ತು ಅವ್ರ ಜೊತೆ ಒಂದು ಮನದಾಳದ ಮಾತುಗಳನ್ನ ತಿಳಿದುಕೊಳ್ಳಕ bagalkot ನಗರದಲ್ಲಿರ್ತಕ್ಕಂತಹ ವಿದ್ಯಾರ್ಥಿನಿ ಮನೆಗೆ ನಾವು ಹೋಗ್ತಾ ಇದ್ದೇವೆ.
ನಮಸ್ಕಾರ ನಮಸ್ಕಾರ. ಇವತ್ತು ಆ ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ. ಆ ವಿದ್ಯಾರ್ಥಿಯ ಪರಿಚಯ, ಹೆಸರು ಸಂಪೂರ್ಣವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೇನೆ. ಬನ್ನಿ ಆ ವಿದ್ಯಾರ್ಥಿಯನ್ನ ಮಾತನಾಡಿಸೋಣ. ಮೊದಲನೇದಾಗಿ, ಆ ಒಂದು ತುಂಬಿದ ಒಂದು ಸಭೆಯಲ್ಲಿ ಲಕ್ಷಾಂತರ ಜನಸಾಗರದ ಮಧ್ಯೆ ತಾವು ಏನು ಆ ಮೋದಿಜಿಯವರ ಅಭಿಮಾನವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಆ ಕಾರ್ಯಕ್ರಮದಲ್ಲಿ ಮೋದಿಜಿಯವರು ತಮಗ ಸ್ಪಂದನೆ ಮಾಡಿದ್ ನೋಡಿ ಸಾಕಷ್ಟು ಖುಷಿ ಆಗೈತಿ. ಅದನ್ನ ಎಲ್ಲರೂ ಇಡೀ ರಾಜ್ಯವ್ಯಾಪ್ತಿ ಅದನ್ನ ಆ ಸನ್ನಿವೇಶವನ್ನ ಎಲ್ಲರೂ ನೋಡ್ಯಾರ. ಈಗ ತಮ್ಮ ಪರಿಚಯ ವೀಕ್ಷಕರಿಗೆ ತಮ್ಮ ಪರಿಚಯ ಹೇಳ್ರಿ ಅಂತೇಳಿ ನಾನು ನಮ್ಮ badukina bhandara ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ತಾವು ತಮ್ಮ ಪರಿಚಯನ ಹೇಳ್ರಿ
ಆ, ನನ್ನ ಹೆಸರು ನಾಗರತ್ನ. ಆ, ನನ್ನ ಡಿಪ್ಲೊಮಾ ಫೋರ್ತ್ ಸೆಮ್ ಓದ್ತಾ ಇರೋದು. ಆ, ಇಲ್ಲೇ ಬಾಗಲಕೋಟೆಯಲ್ಲಿ ಇರೋದು. ನವನಗರದಾಗ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಕಲಿಯ ಕಲಿಯತ್ತೀನಿ. ಆ, ಮೋದಿಜಿ ನನ್ಗೆ ಎದಕ್ ಇಷ್ಟ ಆಗ್ತಾರ ಅಂತಂದ್ರ, ನಾನ್ ಸಣ್ಣಕ್ಕಿದ್ದಾಗಿಂದ್ರ ನೋಡ್ಕೊಂಡ್ ಬಂದಾಗ ಮೋದಿಜಿನ ಪ್ರಧಾನಿ ಆಗಿದ್ರು. ಆ ನಾ ಸಣ್ಣಕ್ಕಿಂತಾನು ನಮ್ಮ ಮನ್ಯಾಗ ಬಾಳ ಮೋದಿಜಿ ಬಗ್ಗೆ ಹೇಳ್ತಿದ್ರ ಅವ್ರ. ಮತ್ತ ನ್ಯೂಸ್ ಚಾನೆಲ್ ಹಚ್ಚಿದ್ರನ ಮೋದಿಜಿ ಬಗ್ಗೆನ ಬಾಳ ನನಗ್ ತೋರಿಸ್ತಿದ್ರ. ಆಮೇಲೆ ಅವ್ರ್ ಮಾಡೋ ರೀತಿ, ಅವ್ರು ತಮಗೋಸ್ಕರ ತಾವೇನು ಮಾಡ್ಕೊಂಡಿಲ್ಲ, ಎಲ್ಲಾ ಜನಗಳಿಗೋಸ್ಕರನ ಮಾಡಿಸ್ಕೊಂಡ್ರ.
ನೋಡಿ ಜನರಿಗೋಸ್ಕರ.
ಅದಕ್ಕೂ ಬಾಳ ಇಷ್ಟ ಆಗ್ತಾರ. ಮತ್ತ ಅವ್ರು ಯಾವತ್ತೂ ಏ ನಾ ಪ್ರಧಾನ ಮಂತ್ರಿ ಆಗಿನಿ, ನಾ ಅವ್ರಿಗ್ ಮಾತಾಡ್ಸ್ಬಾರ್ದ, ಇವ್ರಿಗ್ ಮಾತಾಡ್ಸ್ಬಾರ್ದ ಅನ್ನೋ ಭಾವನೆನ ಅವ್ರ ಕಡೆ ಇಲ್ಲ. ಮತ್ತ ಅವ್ರ ಯಾರ್ ಜೊತೆ ಹೆಂಗಿರ್ಬೇಕ ಹಂಗ ಇದ್ಬಿಡ್ತಾರ. ಆ ನಾ ದೊಡ್ಡೋರ್ ಜೊತೆ ದೊಡ್ಡೋರ್ ಹಾಗೆ ಇರ್ತಾರ, ಸಣ್ಣವ್ರ ಜೊತೆ ಸಣ್ಣವ್ರ ಹಾಗೆ ಇರ್ತಾರ. ಅದು ನನ್ ಚಿತ್ರ ಎಷ್ಟು ದೂರಿಂತ್ರ ಅವ್ರ ಕಣ್ ಎಷ್ಟು ಶಾರ್ಪ್ ಅದಾವ, ಅಷ್ಟು ದೂರಿಂತ್ರ ನೋಡಿ ನನ್ ಇಸ್ಕೊಂಡಾರಲ್ಲ, ಅದನ್ನು ಬಾಳ್ ಖುಷಿ ಆಯ್ತು. ಎಷ್ಟೋ ಜನ ತಂದಿದ್ರ, ಆದ್ರೂ ನಂದ ಅವ್ರ ಮೆಚ್ಚುಗೆ ಪಡಿಸಿದ್ರ, ಹ್ಮ್ ತಗೊಂಡ್ರ, ಅದನ್ನು ಖುಷಿ ಆಯ್ತು. ಮತ್ತ ಅವ್ರ ಅವ್ರ ಮಾಡೋ ಕೆಲ್ಸ ಆಗಿರ್ಲಿ, ನಿಯತ್ತಿಂತ್ರ ಮಾಡ್ತಾರೆ. ಯಾವತ್ತೂ ಆ ತಮಗೋಸ್ಕರ ಅಂತ ಯಾವತ್ತೂ ಅನ್ಯಾಯದ ಕೆಲ್ಸ ಅಂತೂ ಯಾವತ್ತೂ ಮಾಡಿಲ್ಲ.
ಎಲ್ಲಾ ರಾಜಕಾರಣಿಗಳು ನೋಡಿದಂಗ ಇವ್ರು ಡಿಫ್ರೆಂಟ್ ಅದಾರ.
ಹ್ಮ್ ಡಿಫ್ರೆಂಟ್ ಅದಾರ.
ಸಾಕಷ್ಟು ರಾಜಕಾರಣಿಗಳು ನಮ್ಮ ದೇಶದಾಗ ಆಳಿ ಹೋಗ್ಯಾರ.
ಹಾ
ಅದರ ಮೋದಿಜಿಯವರ ರಾಜಕಾರಣ ಸಾಕಷ್ಟು ಡಿಫ್ರೆಂಟ್ ಐತಿ. ಎಲ್ಲಾ ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿಯೊಂದು ನಾಗರಿಕರಿಗೂ ಅವರ ಒಂದು ವಿಭಿನ್ನತೆ ಐತಿ ಅವ್ರ ಅವ್ರ ತಾಕಿರೋದು.
ಹಾ
ಅದನ್ನ ನೀವು ಅದನ್ನ ಅವ್ರು ಕಂಡಿದ್ದೀರಿ.
ಹಾ
ಹೀಗಾಗಿ ನೀವು ಅವ್ರ ಮೇಲೆ ಅಭಿಮಾನವನ್ನು ಇಟ್ಕೊಂಡಿರ ಅಂದಂಗ ಐತಿ
ಹಾ ಮೋದಿಜಿ ಅವ್ರ ಬಾಳ ಅಭಿಮಾನಿ. ನಾನ್ ಅಷ್ಟೇ ಅಲ್ಲ ರೀ, ನಮ್ಮ ಮನ್ಯಾಗ ಫುಲ್ ಎಲ್ಲಾ ಮೋದಿಜಿ ಫ್ಯಾನ್ಸ್.
ಮೋದಿಜಿ.
ಅದಕ್ಕ ನಾನು ಮೋದಿಜಿ ಫ್ಯಾನ್. ಆದ್ರ ಅವ್ರೆಲ್ಲಾ ತೋರಿಸ್ಕೊಳಲ್ಲ, ನಾ ತೋರಿಸ್ಕೊಂಡಿದೀನಿ ಅಟ್ಟರಿ.
ಈಗ ಲೋಕಸಭಾ ಈ ಚುನಾವಣೆ ನಡೆಯಾಕತ್ತೈತಿ. ಈಗ ನೀವು ಮೋದಿಜಿ ಅವರಿಗೆ ಏನ್ ಹೇಳಕ್ ಬಯಸ್ತೀರಿ ಮತ್ತು ಜನರಿಗೆ ಏನ್ ಹೇಳ್ಬೇಕ್ ಬಯಸ್ತೀರಿ?
ಆ, ನನ್ನ ಅದ ಮೋದಿಜಿ ಅವ್ರಿಗೆ ಡ್ರಾಯಿಂಗ್ ಕೊಟ್ನಲ್ಲ ರೀ, ಅದು ಕೊಟ್ಟಿದ್ದು ಮೋದಿಜಿ ಅವ್ರ ಬರ್ತಡೇ. ಬರ್ತಡೇ ಮನೆಗ್ ಹೋದಾಗ ತಾಯಿಗ್ ಸ್ವೀಟ್ ತಿನ್ ಆ, ತಾಯಿ ಸ್ವೀಟ್ ತಿನ್ನಿಸಿ ಆಶೀರ್ವಾದ ಮಾಡಿದಂತ ಫೋಟೋ.
ಓಹೋ,
ಅದಕ್ಕ ನಾ ಎದಕ್ ಕೊಟ್ಟೆ ಅಂತಂದ್ರ, ಆ ಸ್ವೀಟ್ ಸ್ವೀಟಿನ ಚಿತ್ರ ತಗೊಂಡ್ರ ಅವ್ರ ಗೆದ್ದ್ ಬರ್ಲಿ ಅನ್ನೋ ಆ ತಲ್ಯಾಗ ಮೈಂಡ್ದಾಗ ಇಟ್ಕೊಂಡ ಆ ಚಿತ್ರನ ನಾ ಬಾಳ್ ಅವ್ರ ಮಮ್ಮಿದು ಮತ್ತ ಅವ್ರದ್ದು ಬಾಳ್ ಫೋಟೋ ಇದ್ದು, ನಾ ಇದು ಕೊಟ್ಟಿದ್ರ ಅವ್ರಿಗೆ ಸಿಹಿ ಆ ಸಿಹಿ ಕೊಟ್ಟಂಗ ಆಗುತ್ತ, ಅವ್ರ ಗೆದ್ದ್ ಬರ್ತಾರ ಅನ್ನೋ ನಂಬಿಕೆ ಮ್ಯಾಗ ನಾ ಆ ಡ್ರಾಯಿಂಗ್ ತೆಗದ್ ಅವ್ರಿಗ್ ಕೊಟ್ಟೆ.
ಆ ಫೋಟೋ ಯಾಕಂದ್ರ ಇನ್ನೊಮ್ಮೆ ಮೋದಿಜಿ ಅವ್ರು ಗೆದ್ದು ಬರ್ಲಿ ಅಂತ.
ಗೆದ್ದ್ ಬರ್ಲಿ ಅಂತ. ಅಲ್ಲಿ ಬಾಳ ಜನ ಅಂದ್ರ ಬಾಳ್ ಇದ್ರು ಮಂದಿ. ನಾ ಹೋದಾಗ ಯಾರು ಇರ್ಲಿಲ್ಲ, ಯಾಕಂತಂದ್ರ ನಾನ್ ಲಘುನ ಹೋಗಿದ್ದೆ. ಆಮ್ಯಾಗ ಫುಲ್ ಎಲ್ಲಾ ತುಂಬಿಟ್ರ. ಆಮೇಲೆ ಪೊಲೀಸರು ಬಂದ್ರ ಆಮೇಲೆ ಸ್ಟ್ರಿಕ್ಟ್ ಮಾಡಾಕ ಸ್ಟಾರ್ಟ್ ಮಾಡ್ಬಿಟ್ರ. ಆಮೇಲೆ ನಾನ್ ಮೀಡಿಯಾ ಕಡೆ ಇದ್ದೆ, ಮೀಡಿಯಾದವ್ರು ನನ್ ಕುಂದ್ರಸ್ಕೊಂಡಿದ್ರೆ ಇಲ್ಲೇ ತೋರ್ಸುವಂತೆ ಇವ್ರು ಇಸ್ಕೋತಾರ ಅನ್ಕೊಂಡ್. ಆಮ್ಯಾಗ ಅವ್ರ ಪೊಲೀಸರು ಬಂದ್ರ ನಂದ್ ಇದ್ದಿದ್ದು ಮೀಡಿಯಾ ಪಾಸ್ ಅಲ್ಲ, ವಿ ಐ ಪಿ ಪಾಸ್, ಅದ್ರ ಬಾಜು ಐತಿ. ಅದಕ್ ಅವ್ರ ಏನಂದ್ರ ನೀ ಇಲ್ಲಿ ಇರಂಗಿಲ್ಲಮ್ಮ, ನೀ ಆ ಕಡೆ ಹೋಗು, ಯಾಕಂದ್ರ ನಿನ್ ಕಂಡ ಎಲ್ಲಾರು ಬರ್ತಾರ ಅಂತಂದ ಅವ್ರ ಹೇಳಿದ್ರಿ. ಇಲ್ಲಾಂದ್ರ ಫೋಟೋ ಕೊಡಲ್ಲ ನೋಡು ಅಂತಂದ್ರ. ಆಮ್ಯಾಗ ಆಯ್ತ್ರಿ ಸರಿ ಅನ್ಕೊಂಡ ನಾ ಅಲ್ಲೇ ಕುಂತೆ, ಮೀಡಿಯಾದಾಗ ಕುಂತೆ. ಆಮೇಲೆ ಮೋದಿಜಿ ಬರಾನ ಎತ್ತಿ ಹಿಡ್ದೆ, ಅವ್ರ ಕಸ್ಕೊಂಡ್ಬಿಟ್ರ. ಕಸ್ಕೊಂಡ್ ನಾನ ಇಲ್ ನೀನ್ ಇಲ್ಲೇ ನಿಂದ್ರ, ಇಲ್ಲಾಂದ್ರ ಬಿಡಂಗಿಲ್ಲ ನೋಡ ಅಂತಂದ್ರ. ಆಮೇಲೆ ಅವ್ರಿಗೆ ಸರಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರಿ ಪ್ಲೀಸ್ ರೀ ಸರಿ, ಹ್ಮ್ ಕೈ ಮುಗಿತೀನ್ರಿ, ನಾನ್ ಬಾಳ್ ಪ್ರಯತ್ನ ಮಾಡೀನ್ರಿ, ಕೊಡ್ರಿ ಸರಿ ತೋರಿಸ್ತೀನಿ, ಮೋದಿಜಿ ಅವ್ರ ಇಸ್ಕೋತಾನ ಅನ್ನೋ ನಂಬಿಕೆ ನನ್ ನನ್ ಕಡೆ ಐತ್, ಕೊಡ್ರಿ ಸರಿ ಪ್ಲೀಸ್ ಪ್ಲೀಸ್ ಅಂತಂದೆ. ಇಲ್ಲಮ್ಮ ಹಂಗ್ ಸೆಕ್ಯೂರಿಟಿ ಪರ್ಪಸ್ ನಾ ಕೊಡಾಕ್ ಆಗುದಿಲ್ಲ ಅಂತಂದೆ. ಆಮೇಲೆ ಒಬ್ರು ಅಲ್ಲೇ ಅಲ್ಲೇ ಇದ್ದ ದನಗಳು ಇಲ್ಲ ಕಷ್ಟಪಟ್ ಮಾಡ್ಕೊಂಡ್ ಬಂದಾಳ ಹುಡುಗಿ ಕೊಡ್ರಿ ಅನ್ಕೊಂಡ ಅವ್ರು ಇಸ್ಕೊಂಡ್ರ. ಅವ್ರು ಇಸ್ಕೊಂಡ್ ನನ್ ಕೊಟ್ರ. ಆಮೇಲೆ ವಿ ವಿ ಐ ಪಿ pass ದವ್ರು ಅನ್ನಗಳ ಅಲ್ಲಿ ಕೂತಿದ್ರಲ್ಲ, ಬಾ ಮನಿ ಇಲ್ಲೇ ಕುಂದ್ರ, ಮುಂದ್ ಕುಂದ್ರ, ನಾ ನಿಮ್ಗ ಹೈಲೈಟ್ ಆಗಿ ಮಾಡ್ತೀವಿ, ಇಲ್ಲೇ ಕುಂದ್ರ ನೋಡ್ತಾರ ನೋಡಿ ಇಸ್ಕೋತಾರ ಅಂತಂದ್ರಿ. ಹ್ಮ್ ಆಮೇಲೆ ಎತ್ತಿ ಹಿಡ್ದೆ, ಇಸ್ಕೊಂಡ್ರ. ಎಕ್ಸ್ಪೆಕ್ಟೇಷನ್ ಇತ್ತ, ಆದ್ರ ಇಸ್ಕೊನಂಗಿಲ್ಲ ಅನ್ನೋದು ನಂಬಿಕೆ ಐತಿ. ಯಾಕಂದ್ರ ಅಲ್ಲಿ ಬಾಳ್ ಮಂದಿ ಇದ್ರು, ಎರಡ್ ಲಕ್ಷ ಮೂರ್ ಲಕ್ಷ ಮಂದಿ ಇರ್ಬೋದು. ಅಷ್ಟ್ ಮಂದಿದೊಳಗೆ ಇಸ್ಕೊಂಡ್ರ ಆ ಖುಷಿನ ಹೇಳ್ಕೊಳಕ್ ಆಗಂಗಿಲ್ಲ, ಮತ್ ತೋರ್ಸಕ್ ಹೋಗಂಗಿಲ್ಲ. ಬಾಳ್ ಖುಷಿ ಆಯ್ತು. ಆ ಬಾಗಲಕೋಟೆಗೆ ಮೋದಿಜಿ ಅವ್ರು ಬರ್ತಾರಂತಂದ ನಾ ತಿಳ್ಕೊಂಡ, ಇಪ್ಪತ್ತೊಂಬತ್ತಕ್ ಬರ್ತಾರಂತ ಗೊತ್ತಾಯ್ತ. ಆಮ್ಯಾಗ ನಾ ಏನ್ ಅನ್ಕೊಂಡೆ, ಇಲ್ಲ ಅವ್ರಿಗೆ ಏನಾರು ನಾ ಒಂದ್ ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡ ನಾ ಅವ್ರ ಫಸ್ಟ್ ನಾ ಅವ್ರ ಡ್ರಾಯಿಂಗ್ ಒಬ್ರದ್ದೇ ತೆಗ್ದಿದ್ದೆ. ಆಮ್ಯಾಗ ಇನ್ನ ಏನ್ ಅನಸ್ತು, ಇಲ್ಲ ಅವ್ರ ಮಮ್ಮಿದು ಡ್ರಾಯಿಂಗ್ ತೆಗಿಬೇಕ, ಅವ್ರದೊಂದ ತೆಗದ್ರ ಚಲೋ ಅನ್ಸುದಿಲ್ಲ, ಅವ್ರ ಮಮ್ಮಿದು ತೆಗದ್ರ ಅವ್ರ ಖುಷಿ ಪಡ್ತಾರ ಅವ್ರ ಮಮ್ಮಿದು ಅನ್ಕೊಂಡ ಅಂತಂದ್ ಅವ್ರ ಮಮ್ಮಿದು ತೆಗ್ದೆ. ಆಮ್ಯಾಗ ಅವ್ರ ಮಮ್ಮಿದು ಫಸ್ಟ್ ಡೇ ಶನಿವಾರ ಫುಲ್ ತೆಗ್ದೆ, ನನ್ಗ್ ಬರ್ಲಿಲ್ಲ, ಯಾಕಂತಂದ್ರ ನಾ ಯಾವ್ದು ಕ್ಲಾಸಸ್ ತಗೊಂಡಿಲ್ಲ, ಅದಕ್ಕ ಬರ್ಲಿಲ್ಲ ಅದು. ಆಮೇಲೆ ಸಂಡೇ ಇಲ್ಲ ನಾ ಇವತ್ ಎನಿ ಕಂಡೀಷನ್ ನಾ ತೆಗಿಯಬೇಕ, ನಾ ಅವ್ರಿಗ್ ನಾಳೆ ಮಾರ್ನಿಂಗ್ ಎಷ್ಟೊತ್ತಿದ್ರು ಕೊಡಬೇಕ ಅನ್ಕೊಂಡ ಆ ಆರ್ ತಾಸ್ ಕುಂತ ತೆಗ್ದೆ. ತೆಗದ್ ಮೂರ್ ಗಂಟೆ ಸುಮಾರು ನಾನ್ ಫೋಟೋ ಸ್ಟುಡಿಯೋಗ್ ಹೋಗಿ ಅದು ಫ್ರೇಮ್ ಹಾಕ್ಸೋದಿತ್ತು, ಫ್ರೇಮ್ ಹಾಕ್ಸಕಂತ ಹೋದೆ. ಫ್ರೇಮ್ ಹಾಕಿಸ್ಕೊಂಡ್ ಮನಿಗ್ ಬಂದ್ ಬರುವಾಗ ಬರೋ ಟೈಮ್ದಾಗ ಚರಂತಿ ಮಠ್ ಸರ್ ಅವರು ಫಂಕ್ಷನ್ ಒಳಗ ಏನೋ ಯಾವ್ದೋ ಫಂಕ್ಷನ್ ಮಾಡತ್ತಿದ್ರ. ಅದಕ್ಕ ಅಲ್ಲೇ ಅಲ್ಲೇ ಯಾರನ್ನೋ ಕೇಳಿದೆ, ಯಾರಂತಂದ ಅವ್ರು ಚರಂತಿ ಮಠ್ ಸರ್ ಅಂತ ಅಂತ ಹೇಳಿದ್ರು. ಅದಕ್ಕ ಚರಂತಿ ಮಠ್ ಸರ್ ಎಲ್ಲ ಈ ಡ್ರಾಯಿಂಗ್ ತೋರ್ಸಿದ್ರ ಅವ್ರಿಗೆ ನಂಗೆ ಎಷ್ಟೋ ಹೆಲ್ಪ್ ಮಾಡ್ತಾರ, ನಂಗ್ ಮುಂದ್ ಕುಂದ್ರಾಕ್ ಹೆಲ್ಪ್ ಮಾಡ್ತಾರ, ಅನ್ ಪರ್ಮಿಷನ್ ಕೊಡ್ತಾರ ಅನ್ಕೊಂಡ ಅವ್ರಿಗೆ ತೋರ್ಸಿದೆ. ಅವ್ರ ಅವ್ರ ಏನಂದ್ರ, ಇಲ್ಲಮ್ಮ ನನ್ ಜೊತೆ ಕರ್ಕೊಂಡ್ ಹೋಗಕ್ ಆಗಂಗಿಲ್ಲ, ಆದ್ರ ನಾನು ವಿ ವಿ ಪಿ ಪಾಸ್ ಕೊಡಿಸ್ತೀನಿ ನಿನಗ ಅಂತಂದ ಹೇಳಿದ್ರ. ಆಮ್ಯಾಗ ರಾಜು ರವೀನ್ಕರ್ ಸರ್ ಅನ್ನೋರ ಒಬ್ರು ಸರ್ ಇದ್ರ, ಹ್ಮ್ ಅವ್ರ ನನ್ಗ ಅವ್ರ ಮನಿಗ್ ಕಳಿಸಿ ಪಾಪ ಪಾಸ್ ಕೊಟ್ಟ ಕಳ್ಸಿದ್ರ. ಅವ್ರಿಗೂ ಬಾಳ thanks ಹೇಳ್ಬೇಕ, ಮತ್ತ ಚರಂತಿ ಮಠ್ ಸರಿಗೂ thanks ಹೇಳ್ಬೇಕ. ಯಾಕಂತಂದ್ರ ಆ ಪಾಸ್ ಇಂತ್ರನ ನಾ ಮುಂದ್ ಹೋಗಿ ಆ ಮೋದಿಜಿ ಅವರಿಗೆ ಆ ಚಿತ್ರವನ್ನು ತಲುಪಿಸಕ್ ಆಯ್ತು. ಇಲ್ಲಂತಂದ್ರ ಆ ಪಾಸ್ ಇರ್ಲಿಲ್ಲ ಅಂದ್ರೆ ನನ್ಗೆ ಇದು ಯಾವ್ದು ಸಾಧ್ಯನೇ ಆಗ್ತಿರ್ಲಿಲ್ಲ, ಮತ್ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ.
ಈಗ ತಾವು ಆ ಮೋದಿಜಿಯವರ ಮತ್ತು ಅವ್ರ ತಾಯಿಯವರ ಒಂದು ಭಾವಚಿತ್ರ ಒಂದು ಏನು ಡ್ರಾಯಿಂಗ್ ಮುಖಾಂತರ ತೆಗೆದಿರಿ, ಅದ್ರ ಪ್ರಿಂಟ್ ಏನಾದ್ರು ತಮ್ಮ ಹತ್ರ ಐತೆ? ಇದ್ರ ಸ್ವಲ್ಪ
ಅಂದ್ರ ನಾ ರಿಯಲ್ ಅವ್ರಿಗೆ ಕೊಟ್ಬಿಟ್ಟೆ.
ರಿಯಲ್? ಹಾ,
ಒಂದ್ ಇರ್ಲಿ ಅನ್ಕೊಂಡ್ ಒಂದ್ ಪ್ರಿಂಟ್ ಇಟ್ಕೊಂಡೆ ಇಟ್ಕೊಂಡೇನಿ ತೋರಿಸ್ತೀನಿ.
ಪ್ರಿಂಟ್ ಇಟ್ಕೊಂಡ್ರಿ. ಹಾ, ಸ್ವಲ್ಪ ತೋರಿಸ್ರಲ್ಲ.
ಹ್ಮ್ ಇದ ನೋಡ್ರಿ ಮೋದಿಜಿ ಮತ್ತ ಅವ್ರ ತಾಯಿದ ಫೋಟೋ ಬಿಡಿಸಿದಂತ ಚಿತ್ರ ಪ್ರಿಂಟ್ ಹಾಕಿಸ್ಕೊಂಬಂದೆ ಮೋದಿಜಿ ಅವ್ರಿಗೆ ಕೊಟ್ವಿ.
ಇದು ತಾವು ಬಿಡಿಸಿದಂತ ಚಿತ್ರ, ಇದನ್ನ ತಾವು ಪ್ರಿಂಟ್ ಹಾಕ್ಸ್ಕೊಂಡ್ರಿ. ಒಂದು ಒರಿಜಿನಲ್ ಅನ್ನ ಅವರ ಮೋದಿ ಅವ್ರ ಇದು ತಗೊಂಡಾರ.
ಆ, ಇಲ್ಲೇ ನಾನ್ ನೇಮ್ ಹಾಕೋದ್ ಮರ್ತ್ ಬಿಟ್ಟೆ, ನನಗ್ ಅಷ್ಟ್ ಗೊತ್ತಿಲ್ಲ. ಅವ್ರಂದ್ರ ಇಲ್ಲ ನೀವು ಡ್ರಾಯಿಂಗ್ ತೆಗದ್ರ ಯಾವಾಗ್ಲೂ ನೇಮ್ ಹಾಕ್ಬೇಕ್ ತಳಗ ಅಂತ ನಂಗ ಆಗ ಗೊತ್ತಾಗಿದ್ದೆ.
ಆಮೇಲೆ ಹೇಳಿದರು.
ಹಾ ಆಮೇಲೆ ಇಲ್ಲ ನಾ ಸ್ಕೆಚ್ ಪೆನ್ ಅಲ್ಲಿ ಬರ್ಕೊಂಡ್ ಹೋಗಿದ್ದೆ, ಆದ್ರೂ ಅದ್ ಅಳಕಿಸ್ ಬಿಡುತ್ತಲ್ಲಿ, ಇರ್ಲಿ ಬಿಡು ಅನ್ಕೊಂಡ ನಾ ಏನಾರು ಮತ್ತೇನಾರು ಪ್ರಯತ್ನ ಮಾಡಿ ಲೆಟರ್ ಕೊಡುವಂಗ ಮಾಡ್ತೀನಿ.
ಇಲ್ಲ,
ಇದ ನೋಡ್ರಿ.
ಇದು ಮೋದಿಜಿಯವರು bagalkot ಜಿಲ್ಲೆಗೆ ಆಗಮಿಸಿದ ಆಗಮಿಸಿದ ಸಂದರ್ಭದಾಗ ವಿದ್ಯಾರ್ಥಿನಿಯವರು ತಮ್ಮ ಕೈ ಚಳಕದಿಂದ ಮೋದಿಜಿಯವರ ತಾಯಿ ಮತ್ತು ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಯವರು ಅವರ ಚಿತ್ರವನ್ನ ಬಿಡಿಸಿದ್ದುದು. ಈ ಒಂದು ಕಾರ್ಯಕ್ರಮದಲ್ಲಿ ಆ, ವಿದ್ಯಾರ್ಥಿನಿ ಪ್ರದರ್ಶನ ಮಾಡುವಂತ ಲಕ್ಷಾಂತರ ಜನಸಾಗರದ ಮಧ್ಯೆ ಪ್ರದರ್ಶನ ಮಾಡ್ತಿರ್ತಾರ. ಅದ್ರೊಳಗ ಮೋದಿಜಿಯವರ ಈ ಕಣ್ಣಿಗೆ ಈ ಒಂದು ಭಾವಚಿತ್ರ ಮತ್ತು ಆ ವಿದ್ಯಾರ್ಥಿನಿ ಬೀಳ್ತಾಳ. ಇದಕ್ಕ ಮೋದಿಜಿಯವರು ಹರ್ಷಗೊಂಡು ಆ ಅವರ ವಿದ್ಯಾರ್ಥಿನಿ ಅಭಿಮಾನಕ್ಕೆ ಸ್ಪಂದನೆಯನ್ನು ಮಾಡ್ತಾರ. ಆ ಸ್ಪಂದನೆ ಎಲ್ಲರ ಒಂದು ಮನವನ್ನ ಗೆದ್ದಿರ್ತಕ್ಕಂತಹ ಒಂದು ಆ ಒಂದು ಸನ್ನಿವೇಶ ಇಡೀ ರಾಜ್ಯ ತುಂಬಾ ವೈರಲ್ ಆಗ್ತಿರ ವೈರಲ್ ಆಗ್ತಾ ಇರ್ತಕ್ಕಂತಹ ಈ ಒಂದು ಸನ್ನಿವೇಶವನ್ನು ಎಲ್ಲರೂ ಮೆಚ್ಚಾರ. ಪ್ರತಿಯೊಬ್ಬರು ಕೂಡ ಆ, ಮೆಚ್ಚಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಕತ್ತಾರ. ನಾವು ಖುದ್ದಾಗಿ ಆ ಒಂದು ವಿದ್ಯಾರ್ಥಿನಿಯ ಮನೆಗೆ ಬಂದು ಆ ವಿದ್ಯಾರ್ಥಿನಿಯ ಮನದಾಳವನ್ನ ಅಳು ಮತ್ತು ಆ ಆಗಿರ್ತಕ್ಕಂತಹ ವಿದ್ಯಾರ್ಥಿನಿಗೆ ಖುಷಿಯನ್ನ ನಮ್ಮ ಚಾನಲ್ದಾಗ ಹಂಚೋಬೇಕಂತ ಹೇಳಿ ನಾನು ನೋಡಿದ್ವಿ. ಆ ವಿದ್ಯಾರ್ಥಿನಿಯ ಒಂದು ವಿಳಾಸವನ್ನ ಹುಡುಕೊಂಡು ಅವ್ರ ಮನೆಗೆ ಬಂದ್ವಿ. ಈಗ ನಮ್ಮ ಎದುರಿಗೆ ಆ ವಿದ್ಯಾರ್ಥಿನಿ ಸಾಕಷ್ಟು ಆ ಚಿತ್ರಕಲೆ ಬಿಡಿಸಿದ್ದಾಗಿರ್ಬೋದು, ಏನೇನೋ ಪ್ರಯತ್ನ ಪಟ್ಲು. ಆ ಶಾ- ಸ್ಥಳೀಯ ಶಾಸಕರಿಗೆ ಆ ಚಿತ್ರ ಚಿತ್ರವನ್ನು ತೋರಿಸಿ ಆ, ಅಲ್ಲಿ ಒಂದು ಆ ಕಾರ್ಯಕ್ರಮದ ಒಳಗ ವಿ ಐ ಪಿ ಪಾಸ್ ಪಡ್ಕೊಂಡು ಪೊಲೀಸರ ಸಹಾಯದಿಂದ ಏನೇನೋ ಹರಸಾಹಸ ಪಡ್ಕೊಂಡು ಒಂದ್ ಸುಮಾರು ಒಂದ್ ಎರಡ್ ದಿವಸ ಆಗಿರ್ಬೋದು ಆ ಚಿತ್ರ ಬಿಡಿಸುವುದು ಅದೆಲ್ಲ ಆಗಿ ಹರಸಾಹಸ ಪಡ್ಕೊಂಡು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾಳ. ಇನ್ನು ಅದಕ್ಕ ಮೋದಿಜಿಯವರು ಈ ತರ ಅಭಿಪ್ರಾಯ ವ್ಯಕ್ತಪಡಿಸ್ತಾರ ಅನ್ನೋದು ಯಾವುದೂ ಕೂಡ ಆ ಆ ವಿದ್ಯಾರ್ಥಿನಿ ತಲೆಯಲ್ಲಿ ಇದ್ದ ಇಲ್ಲದೆ ಇರುವಂತ ವಿಷಯ. ಎಲ್ಲರೂ ಯಾವ ಯಾವ ತರ ಭಾಗವಹಿಸ್ತಾರ ಆ ತರ ಭಾಗವಹಿಸಿ ತಮ್ಮ ಅಭಿಮಾನ ವ್ಯಕ್ತಪಡಿಸಾಳ. ಈ ಅಭಿಮಾನಕ್ಕ ಆ ಕೂಡಿರ್ತಕ್ಕಂತಹ ಒಂದು ಜನದಲ್ಲಿ ಮೋದಿಜಿಯವರ ಸ್ಪಂದನೆಯನ್ನ ಕೇಳಿ ಬಹಳ ಸಂತೋಷ ವ್ಯಕ್ತಪಡಿಸಾಳ ಅನ್ನೋದು ನಾವು ಈಗ ಆ ವಿದ್ಯಾರ್ಥಿನಿ ಜೊತೆ ತಿಳ್ಕೊಂಡಿವಿ. ಈಗ ಮೋದಿಜಿಯವರ ಬಗ್ಗೆ ತಮ್ಮ ಅನಿಸಿಕೆ ಹೇಳ್ರಿ.
ಆ ಅವ್ರ ಎಷ್ಟೋ ಬ ದೇಶದ ಬಗ್ಗೆ ಭದ್ರತೆ ಇಟ್ಟಾರ. ಎಲ್ಲಿ ನೋಡಿರಿಲ್ರಿ, ಆ ಕಾಶ್ಮೀರ ನಮ್ ಕೈಯಾಗ ಇರ್ಲಿಲ್ಲ ರೀ, ಆ ಅವ್ರ ಕೈಯಾಗಿತ್ತ.
ಇರ್ಲಿಲ್ಲ, ಹೌದೌದು.
ಈಗ ನಮ್ ಕೈಯಾಗ ಐತಿ. ಅವ್ರ ಕಾಶ್ಮೀರ ಕಾಲ್ ಸಮೇತ ಇಡಲ್ಲ ಪಾಕಿಸ್ತಾನದವ್ರ. ಮತ್ತ ಎಷ್ಟೋ ನಮ್ದ ಬಡ ರಾಷ್ಟ್ರ ಅಂದಿದ್ದವ್ರ ಈಗ ನಮ್ ನಮ್ಮ ರಾಷ್ಟ್ರದ ಇದ್ದ ಬಗ್ಗೆ ಸಹಾಯ ಕೇಳಾಕತ್ತಾರ ಅವ್ರ. ಯಾರೋ ಚೀನಾನ ಅಂತ ಬಡ ರಾಷ್ಟ್ರ ಅಂತಂದ ಈಗ ನಮ್ಮ ಭಾರತನ ಟಾಪ್ ತ್ರೀ ಒಳಗೈತಿ.
ಈಗೆಲ್ಲ ಹಾ
ಮತ್ ಅವ್ರ ನಮ್ ಕಡೆ ಸಹಾಯ ಕೇಳತ್ತಾರ. ಅಷ್ಟ್ರ ಮಟ್ಟಿಗೆ ಬೆಳ್ಸ್ಯಾರ ಅಂತಂದ್ರ ಅದು ಮೋದಿ ಕಾರಣ.
ಮೋದಿಜಿಯವರ ಕಾರಣ. ಮೋದಿಜಿಯವರು ಏನ್ ನಮ್ಮ ದೇಶಕ್ಕ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದಾಗ ನಂತರ ನಂತರ ನಮ್ಮ ದೇಶವನ್ನ ಡೆವಲಪ್ಮೆಂಟ್ ಅಂದ್ರೆ ಅಭಿವೃದ್ಧಿಯತ್ತ ಕೈಗೊಳ್ಳಕತ್ತಾರ ಅಂತೇಳಿ ತಮ್ಮ ಅಭಿಪ್ರಾಯ.
ಹಾ ರೀ, ಅವ್ರ ಇದು ಒಂದ್ ಇದು ಈ ಸಲಿನೂ ಗೆದ್ರ ಅವ್ರ ಇನ್ನೂ ಸ್ವಲ್ಪ ಹೆಚ್ಚಿನ ಹೆಚ್ಚಿನ ಮಾಡ್ತಾರ ಅನ್ನೋದು ನನ್ ಪ್ರಕಾರ.
ಹೆಚ್ಚಿನ ತಮ್ಮೆಲ್ಲರಿಗೂ ವಿಶ್ವಾಸ ಐತೆ ಅಂದಂಗಾಯ್ತು.
ಹ್ಮ್ ವಿಶ್ವಾಸ ಐತಿ, ಗೆಲ್ಲತಾರ ಅಂತ ನಾ ಅನ್ಕೊಂಡಿನಿ. ಅವ್ರ ನಮ್ಮ ಮಮ್ಮಿ ಮತ್ತೆ ಇವ್ರ ನಮ್ಮ ಅಜ್ಜಿ. ನಮ್ಮ ಮಮ್ಮಿನೂ ನಮ್ಮ ಮಮ್ಮಿನೂ ಎಲ್ಲಾ ನಾ ಯಾವ ಕೆಲ್ಸ ಮಾಡಿದ್ರುನು ಎಲ್ಲದಕ್ಕೂನು ಸಪೋರ್ಟ್ ಮಾಡ್ತಾರ.
ನಮಸ್ಕಾರ.
ಆ ಬ್ಯಾಡ ಅದು ಇದು ಅಂತ ಏನು ಅನ್ನಂಗಿಲ್ಲ. ಆ ಸ್ವಲ್ಪ ಬೈತಾರ, ಆಮೇಲೆ ಬೈದ್ರುನು ಇಲ್ಲ ನಿಂಗ ಏನ್ ಅನ್ಸಿದ್ ಮಾಡಂತನು ಅಂತಂತಾರ. ಫಸ್ಟ್ ಅವ್ರ ಅಷ್ಟ್ ಗದ್ಲಿರುತ್ತ, ನಿಂದೇನ್ ನಿಂಗ್ ಆಗುದಿಲ್ಲ ಅನ್ಕೊಂಡ್ರ, ಆಮೇಲೆ ಇಲ್ಲ ನೀ ಮಾಡ್ತಿ ಮಾಡ, ಮಾಡ್ಕೇಶಿ ತಗೊಂಡ್ ಹೋಗ ಅಂತಂದ್ ಅವ್ರು ಸಪೋರ್ಟ್ ಮಾಡಿದ್ರ.
ಅವರು ಸಪೋರ್ಟ್ ಮಾಡಿದ್ರು, ತಾಯಿಯವ್ರ ಸಪೋರ್ಟ್ನು ನೀವು
ಹ್ಮ್ ಅವ್ರ ಅವ್ರ ಬಿಟ್ಟಲ್ಲೇ ನಾನು ಹೋಗಿದ್ದೆ. ಅದಕ್ಕ ಅವ್ರ ಅವ್ರ ಪಾಪ ಮಾರ್ನಿಂಗ್ ಐದುವರೆಗೆ ಎದ್ದ ನನಗ್ ಚಾ ಅದು ಎಲ್ಲಾ ಮಾಡ್ಕೊಟ್ಟು ನಂಗೂ ಎಬ್ಬಿಸಿ ನಾಷ್ಟಾ ಮಾಡ ಅಂತಂದ್ರ, ಆಮೇಲೆ ಇಲ್ಲಮ್ಮ ನಾಷ್ಟಾ ಆಗುದಿಲ್ಲ ನಾ ಅಲ್ಲೇ ಹೋಗ್ತೀನಿ ಅನ್ಕೊಂಡ ಊಟ ನಾಷ್ಟಾ ಮಾಡ್ಲಾರ್ದನ ನಾ ಹೋಗಿದ್ದೆ ರೀ ನಾ ಅಲ್ಲಿ.
ನಮಗ್ ಮೋದಿನೇ ಮುಖ್ಯ ರೀ, ಉಳ್ಕೆದ ನಮಗೇನಿಲ್ಲ.
ಮೋದಿಯವರು
ಎಲ್ಲಾ ಜನಸಂಖ್ಯೆಗೆ ಎಲ್ಲಾರು ಹೌದು ನಾನು ತಾನು ಕಷ್ಟ ಎಲ್ಲ ನೋಡಿದನ್ರಿ. ಬಟ್ ಅವ್ರ ಮುಂದ್ ಬರ್ಲಿ ಅಂತ ಬಿಜೆಪಿ ಅದ ಗೆದ್ದ್ ಬರ್ಲಿ ಅಂತ ನನ್ನ ಆಸೆ.
ತಮ್ಮದು ಕೂಡ ಮೋದಿಜಿಯವರು ಆರಿಸ್ಬೇಕು, ಮತ್ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ತಮ್ಮದು ಆಸೆ ಐತಿ ಅನ್ನೋದು.
ಹ್ಮ್ ನಮ್ದು ಅದೇ ಬಿಜೆಪಿ ಗೆದ್ದ್ ಬರ್ಲಿ ಅಂತ ಅದ ಒಂದ್ ಆಸೆ. ಆಗ್ಬೇಕ ಅವ್ರು. ಹ್ಮ್ ಅವ್ರ ಕುರ್ಚಿ ಇನ್ನೊಬ್ರಿಗೆ ಆಗ್ಬಾರ್ದು, ಅವ್ರಿಗೆ ಸೀಟ್.
ಅವನ ಚಲೋ ಅದಾನ ಆ ರಾಜಕಾರಣ ಆಡಾಕ, ಅವನ ಇರ್ಬೇಕು.
ಹ್ಮ್ ಅದು ಒಂದ್ ಬಿಟ್ಟು ಬೇರೆ ಮತ್ತೆ ನಮ್ಗೇನ ನಮಗ್ ಕೊಟ್ರ ಇರ್ಲಿ ಕೊಡ್ಲಿಕ್ಕೆ ಇರ್ಲಿ, ಜನಸಂಖ್ಯೆ ಕಾಪಾಡ್ತಾರ, ಅದ ಒಂದ್ ಮುಖ್ಯ.
ಅದ ಒಂದ ಮಾತು.
ಹ್ಮ್
ಈಗ ಆ ವಿದ್ಯಾರ್ಥಿನಿಯ ಅಜ್ಜಿಯವರು ನಮ್ ಜೊತೆ ಅದಾರ. ಈಗ ಈ ಒಂದು ಸಂತೋಷದ ವಿಷಯನ್ನ ಅಜ್ಜಿಯವ್ರ ಮುಖಾಂತರ ಯಾವ ತರ ವ್ಯಕ್ತಪಡಿಸ್ತಾರ ಅಂತೇಳಿ ಕೇಳೋಣ ಅವ್ರನ್ನ.
ಆಕಿ ಎಲ್ಲಾದ್ರಾಗೂ ಶಾನ್ಯಾಳದಾಳ್ರಿ, ಎಲ್ಲಾದ್ರಾಗೂ ಮಾಡ್ಬೇಕನ್ನೋ ಅವಿಷಯ ಐತಿ. ಆಕಿಗೆ ಏನ್ ಮಾಡಿದ್ರು ಸಂತೋಷ ಐತಿ. ಆದ್ರೂ ರಾಜಕಾರಣದಾಗ ಅವ ಪ್ರವೀಣ ಆಳಿ ಬರ್ಲಿ.
ಅವ್ರಿಗೆ ಹಾ
ರಾಜಕಾರಣದೊಳಗ ಪ್ರವೀಣ ಅದಾನವ, ಚಲೋ ಅದಾರ, ಅವನ ಬರ್ಲಿ
ಕರೆಕ್ಟ್, ಅವರ ಬರ್ಲಿ ಅಂತೇಳಿ ನಿಮ್ದು ಆಸೆ ಐತಿ.
ಆಸೆ ಐತಿ. ಪರಮಾತ್ಮ ಏನ್ ಮಾಡ್ತಾನ ನಾವ್ ಹೆಂಗ್ ಹೇಳುದು?
ಪರಮಾತ್ಮ ತಾವು ಬೇಡ್ಕೋರಿ.
ನಾವು ಬೇಡ್ಕೋತೇವ, ಅವನು ಬೇಡ್ಕೊಂಡಾನ, ಅವನ ಬರ್ತಾನ.
ಹಾ, ಅವರ ಬರ್ತಾರ, ಕರೆಕ್ಟ್.
ಹ್ಮ್
ಈಗ ಅವ್ರ ಅಜ್ಜಿಯವ್ರ ಏನ್ ಹೇಳ್ತಾರ, ಆ ರಾಜಕಾರಣ ಒಳಗ ಮೋದಿಜಿಯವರು ಪ್ರವೀಣ್ ಅದಾರ ಅಂತ ಹೇಳ್ತಾರ. ಕರೆ, ಅದು ನೂರಕ್ ನೂರ್ ಸತ್ಯ.
ಶಾಣೆ ಅದಾನ ಅವ, ಎಲ್ಲಾ ಕಡೆನೂ.
ಯಾಕಂದ್ರ ನಮ್ಮ ದೇಶ ಅಷ್ಟ ಅಲ್ಲ, ಆ ಸಾಕಷ್ಟು ಬೇರೆ ಬೇರೆ ದೇಶಗಳು ಕೂಡ ಮೋದಿಯವರ ಒಂದು ಮಾರ್ಗದರ್ಶನವನ್ನು ಪಡೆಯಕತ್ತಾವ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಭಾರತ ದೇಶ ಅಭಿವೃದ್ಧಿಯತ್ತ ಸಾಗಬೇಕಾದ್ರ ಮೋದಿಜಿಯವರು ಖಂಡಿತ ಮತ್ತೊಮ್ಮೆ ಪ್ರಧಾನ ಪ್ರಧಾನಿ ಆಗ್ಬೇಕು ಅಂತ ಹಿರಿಯರ ಒಂದು ಆಶೀರ್ವಾದ ಸಾಕಷ್ಟು ಆಸೆ ಐತಿ.
ನಾವ್ ಬರ್ಬೇಕಂದೇವ್ರಿ ಅಂತ ಬಿಸಲಾಗ ಏನ್.
ಆ ಹಿರಿಯರ ಜೊತೆಗೆ ಈ ಒಂದು ಬೆಳಿತಿರ್ತಕ್ಕಂತಹ ವಿದ್ಯಾರ್ಥಿಗಳ ಒಂದು ಸಪೋರ್ಟ್ ಕೂಡ, ಎಲ್ಲರ ಸಪೋರ್ಟುನು ಸನ್ಮಾನ್ಯ ಆ ಪ್ರಧಾನಮಂತ್ರಿ ಮೋದಿಜಿಯವರಿಗೆ ಐತೆ ಅಂತ ಹೇಳಿ ಸಾಕಷ್ಟು ಜನ ಅವರ ಅಭಿಪ್ರಾಯ ವ್ಯಕ್ತಪಡಿಸಾಕತ್ತಾರ. ಈಗ ನಾವು ಆ ಒಂದು ಅಭಿಮಾನಿಯ ಒಂದು ಮನೆಗೆ ಮೋದಿಜಿಯವರ ಒಂದು ಗುರುತಿಸಿದಂತ ಆ ಒಂದು ತುಂಬಿದ ಸಭೆಯಲ್ಲಿ ಗುರುತಿಸಿದಂತ ಮೋದಿಜಿಯವರ ಒಂದು ಅಭಿಮಾನಿಯ ಮನೆಗೆ ಬಂದು ಅವರ ಒಂದು ಮತ್ತು ಅವರ ತಾಯಿಯವರ ಒಂದು ಅವರ ಅಜ್ಜಿಯರ ಮನದಾಳದ ಮಾತು ಮತ್ತು ಆ ಆಗಿರ್ತಕ್ಕಂಥ ಸಂತೋಷವನ್ನ ನಾವು ಈಗ ಅವ್ರ ಜೊತೆ ಕಂಡುಕೊಂಡಿವಿ. ಈಗ ಮತ್ತ ಮುಂದಿನ ನಿರ್ಮಾಣದಾಗ ಮತ್ತೊಮ್ಮೆ ಮೋದಿಜಿಯವರು ಬರ್ಲಿ ಅಂತೇಳಿ ಅವರು ಕೇಳಕತ್ತಾರ. ಎಲ್ಲರೂ ಮೋದಿ ಮೋದಿ ಅಂತ ಹೇಳಕತ್ತಾರ. ದಿಲ್ ಮೇ ಮೋದಿ, ದೆಹಲಿ ಮೇ ಮೋದಿ ಅಂತೇಳಿ ಎಲ್ಲರೂ ಈ ಒಂದು ಘೋಷಣೆಯನ್ನ ಹೋಗಾಕತ್ತಾರ. ಈ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಡಿಪ್ಲೊಮಾದಲ್ಲಿ ವ್ಯಾಸಂಗ ಡಿಪ್ಲೊಮಾವನ್ನ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಟಾಪರ್ ಟಾಪರ್ ವಿದ್ಯಾರ್ಥಿನಿ ಈಗ ನಾವು ಕೇಳ್ಪಟ್ಟಿವಿ.
ಅವ್ರದ್ದು ಹೆಸರು.
ಡಿಪ್ಲೊಮಾದಾಗ ಟಾಪರ್ ಆಗಿ ಗೋಲ್ಡ್ ಮೆಡಲಿಸ್ಟ್ ಅನ್ನೋ ಒಂದು ಇದ್ರ ರ್ಯಾಂಕ್ನೊಳಗ ಈ ವಿದ್ಯಾರ್ಥಿನಿ ಅದಾಳ. ಮುಂದ ಒಳ್ಳೇದನ್ನ ಆಯ್ಕೆ ಮಾಡ್ಕೊಳ್ಳಿ. ದೇಶದ ಪ್ರಧಾನಮಂತ್ರಿಗಳು ಈ ಒಂದು ಏನ ಅವರ ಮೆಚ್ಚುಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರ್ತಕ್ಕಂತಹ ವಿದ್ಯಾರ್ಥಿನಿ ಒಳ್ಳೆಯ ಮಾರ್ಗದಾಗ ಹೋಗ್ಲಿ ಅಂತೇಳಿ ನಾವು ಕೇಳ್ಕೊಳ್ತೇವೆ. ಈ ಒಂದು ಬಡತನದಲ್ಲಿ ಬಂದಿರತಕ್ಕಂತಹ ಒಂದು ಇದೊಂದು ಫ್ಯಾಮಿಲಿ, ಈ ಒಂದು ವಿದ್ಯಾರ್ಥಿನಿ ಪ್ರೋತ್ಸಾಹ ಬೇಕು, ಹಾಗೆ ನೆರವು ಬೇಕು. ಈ ವಿದ್ಯಾರ್ಥಿನಿಗೆ ಸಾಕಷ್ಟು ಎಲ್ಲರೂ ನೆರವಿನ ಹಸ್ತ ಹಸ್ತವನ್ನ ಈ ವಿದ್ಯಾರ್ಥಿ ಮ್ಯಾಗ ಇರ್ಲಿ ಅಂತೇಳಿ ಈ ಚಾನಲ್ ಮುಖಾಂತರ ನಾ ಅವರ ಒಂದು ಕುಟುಂಬಕ್ಕೆ ಬಂದಾಗ ಒಂದು ಇದು ಬಂತು. ಸಾಕಷ್ಟು ಇವರಿಗೆ ಒಂದು ಸಹಾಯ ಸರ್ಕಾರ ಸಹಕಾರ ಇರ್ಲಿ, ಆ ವಿದ್ಯಾರ್ಥಿನಿ ಉನ್ನತ ಮಟ್ಟದಾಗ ಬೆಳಿಲಿ ಅಂತೇಳಿ ನಾವು ಕೂಡ ಆಸ್ತಾ ಇದ್ದೇವೆ. ಧನ್ಯವಾದಗಳು.
ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ಒಂದು badukina bhandara ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.